ಶ್ರೀ ಗುರುವೇ ಮಹಾಗುರುವೇ, ಶಾಂತಿ ಕಲಾ ಗುರುವೇ, ಶಿವಾತ್ಮ ವಿದ್ಯಾ ಗುರುವೇ, ಪುರಾ ಗುರುವೇ, ವಿಶ್ವ ಜಗದ್ಗುರುವೇ, ವಿಶುದ್ಧ ಚೇಷ್ಟಾ ಗುರುವೇ, ಸುದಿ ಗುರುವೇ, ಭಕ್ತಿ ಯಶೋ ಗುರುವೇ, ಪ್ರಸಾದ ತೇಜೋ ಗುರುವೇ, ಕೃಪಾ ಗುರುವೇ, ಮದ್ಗುರುವೇ, ಗುರುವೇ ಶಿವಾದವ. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹೊಮ್ಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಈ ಪವಿತ್ರ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಕಲ್ಯಾಣ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯ ಗುರುಲಿಂಗ ಶಿವಾಚಾರ್ಯ ಸ್ವಾಮಿಗಳವರಲ್ಲಿ, ಪೂಜ್ಯ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಶ್ರೀ ಮಹೇಶ್ವರ ಸ್ವಾಮಿಗಳವರಲ್ಲಿ, ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಶ್ರೀ ಪಂಚಾಕ್ಷರಿ ಶ್ರೀಗಳವರಲ್ಲಿ, ಸವಿತಾ ಮಠದ ಪೂಜ್ಯ ಶ್ರೀಗಳವರಲ್ಲಿ, ಬಸವಭೂಷಣ ಪೂಜ್ಯ ಶ್ರೀಗಳವರಲ್ಲಿ, ಚಿದಾನಂದ ಸ್ವಾಮಿಗಳವರಲ್ಲಿ ಹಾಗೂ ಸೋಮಣ್ಣ ತಾತನವರಲ್ಲಿ ಮತ್ತು ಉಳಿದ ಎಲ್ಲ ಪೂಜ್ಯರಲ್ಲಿ ಶರಣ ಸಮರ್ಪಿಸುತ್ತಾ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಶಂಕರ ಬಂಡೆಯಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಸಿದ್ಧಗಂಗೆಯಲ್ಲಿ ತಪ್ಪಿಸ್ಬೋದು, ಆದ್ರೆ ಶಂಕರ ಬಂಡೆಯಲ್ಲಿ ತಪ್ಪಿಸೋದಿಲ್ಲ ಅಂತ ಹೇಳಬೇಕಾಗಿರುವಂತಹದ್ದು. ಪರಮ ಪೂಜ್ಯರ ಜಯಂತಿ ಮಹೋತ್ಸವವನ್ನ ಸಿದ್ಧಗಂಗೆ ಮಠದಲ್ಲಿ ಮಾಡೋದಕ್ಕಿಂತಲೂ ಕೂಡ ಹೆಚ್ಚಿನದಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡುವಂತಹ ಒಂದು ಪವಿತ್ರ ಮಂಗಳವಾದ ಜಯಂತಿ ಅಂತಂದ್ರೆ ಅದು ಶಂಕರ ಬಂಡೆಯ ಭಕ್ತರು ಮತ್ತು ಹಳೆಯ ವಿದ್ಯಾರ್ಥಿಗಳು ಮಾಡ್ತಾ ಇರುವಂತಹ ಒಂದು ಪವಿತ್ರವಾದ ಜಯಂತಿ ಅಂತೇಳಿ ಕರೆಸ್ಕೊಳ್ತಾ ಇರುವಂತಹದ್ದು. ಪ್ರತಿ ವರ್ಷವೂ ಕೂಡ ಏಪ್ರಿಲ್ 1ರಂದು ಈ ಕಾರ್ಯಕ್ರಮವನ್ನು ನೀವು ಆಯೋಜಿಸ್ತಾ ಬರ್ತಾ ಇದ್ದೀರಿ. ಆದರೆ ಈ ವರ್ಷ ಮಾತ್ರ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ನಾನು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿ ಬರೋದ್ರ ಪಕ್ಕದಲ್ಲೇ ಬರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡಿದ್ದರಿಂದಾಗಿ ಇವತ್ತು ನೀವು ಈ ಕಾರ್ಯಕ್ರಮವನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇದನ್ನು ಆಯೋಜಿಸಿರುವಂತಹ ಅವರು. ನಾನು ಬಂದೆ ಅಂತ ಅಲ್ಲ, ನಾನು ಬರಲಿ ಬಿಡ್ಲಿ, ಆದರೆ ನಿಮ್ಮ ಭಕ್ತಿ ಅನ್ನುವಂತಹದ್ದಕ್ಕೆ ಅದು ಬೆಲೆ ಕಟ್ಟೋದಕ್ಕೆ ಸಾಧ್ಯವಾಗದೇ ಇರುವಂತಹ ರೀತಿಯಲ್ಲಿ ನೀವು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಆಯೋಜಿಸಿಕೊಂಡು ಬರ್ತಾ ಇರುವಂತಹ ಕೀರ್ತಿ ಅದು ಶಂಕರ ಬಂಡೆ ಗ್ರಾಮಸ್ಥರಿಗೆ ಮತ್ತು ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತು ಅಕ್ಕಪಕ್ಕದ ಎಲ್ಲ ಗ್ರಾಮಗಳಿಗೆ ಸೇರುವಂತಹದ್ದು. ಈಗಾಗಲೇ ಕಲ್ಯಾಣ ಮಹಾಸ್ವಾಮಿಗಳವರು ಪ್ರಾಸ್ತಾವಿಕವಾಗಿ ಅಲ್ಲ, ಉಪನ್ಯಾಸವನ್ನೇ ಮಾಡಿದ್ದಾರೆ ನಿಮಗೆ. ಪೂಜ್ಯ ಶ್ರೀಗಳವರನ್ನ ಕುರಿತು, ಶ್ರೀ ಮಠದ ಸೇವೆಯನ್ನ ಕುರಿತು, ಹಳೆ ವಿದ್ಯಾರ್ಥಿಗಳ ಕೊಡುಗೆಯನ್ನ ಕುರಿತು, ಇಲ್ಲಿ ಬಂದಿರುವಂತಹ ಪೂಜ್ಯರ ಸಾಧನೆಗಳನ್ನ ಕುರಿತು ಬಹಳ ಸವಿಸ್ತಾರವಾಗಿ ಮಾತುಗಳನ್ನ ಪೂಜ್ಯರು ತಿಳಿಸಿರುವಂತಹ ಅವರು. ನಾವೆಲ್ಲ ಭಾಗ್ಯವಂತರು, ಪುಣ್ಯವಂತರು. ಯಾಕೆ ಅಂತಂದ್ರೆ ಶಿವಕುಮಾರ ಮಹಾಸ್ವಾಮಿಗಳವರು ಇದ್ದ ಕಾಲದಲ್ಲಿ ನಾವಿದ್ದೋ ಅನ್ನೋದಿದೆಯಲ್ಲ, ಅದೇ ನಮ್ಮ ಜೀವನದ ಒಂದು ಭಾಗ್ಯ ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಪ್ಲೇಟೋ ಒಂದು ಮಾತನ್ನು ಹೇಳ್ತಾನೆ, ಗ್ರೀಕ್ ದೇಶದ ತತ್ವಜ್ಞಾನಿ ಅವನು. ಅವನೊಂದು ಮಾತನ್ನು ಹೇಳ್ತಾನೆ, ದೇವರೇ ನಾನು ನಿನಗೆ ಕೃತಜ್ಞನಾಗಿರ್ತೇನೆ ಅಂತಾನೆ. ಯಾಕೆ ಅಂತಂದ್ರೆ ನನ್ನನ್ನು ಯಾವುದೋ ದೇಶದಲ್ಲಿ ಹುಟ್ಟಿಸದೆ ಈ ಗ್ರೇಸ್ ದೇಶದಲ್ಲಿ ಹುಟ್ಟಿಸಿದೆಯಲ್ಲ, ಅದಕ್ಕೆ ನಿನಗೆ ದೇವರಿಗೆ ಧನ್ಯ ನಾನು ಕೃತಜ್ಞತೆ ಅರ್ಪಿಸ್ತೇನೆ ಅಂತಾನೆ. ಮುಂದಿನ ಮಾತು ಹೇಳಬೇಕು, ನನ್ನನ್ನು ಈ ಗ್ರೇಸ್ ದೇಶದಲ್ಲಿ ಹುಟ್ಟಿಸೋದಷ್ಟೇ ಅಲ್ಲ, ಯಾವಾಗ ಹುಟ್ಟಿಸಿದೀಯಪ್ಪ ಅಂದ್ರೆ ಸಾಕ್ರಟೀಸ್ ಇರುವಾಗ ನನ್ನನ್ನು ಈ ದೇಶದಲ್ಲಿ ಹುಟ್ಟಿಸಿದ್ದೀಯಾ, ಅದಕ್ಕೆ ನಿನಗೆ ಧನ್ಯವಾದ ಅಂತ ಹೇಳ್ತೇನೆ. ಹಾಗೆ ನಾವೆಲ್ಲರೂ ಕೂಡ ಆ ಮಾತಿಗೆ ನಾವು ಕೂಡ ಧ್ವನಿಗೂಡಿಸಬೇಕಾಗಿರುವಂತಹದ್ದು. ನಾವೆಲ್ಲ ಕನ್ನಡ ನಾಡಿನಲ್ಲಿ ಜನ್ಮವನ್ನು ಪಡ್ಕೊಂಡಿದ್ದೇವೆ. ಅದರ ಜೊತೆಗೆ ಶಿವಕುಮಾರ್ ಮಹಾಶಿವಳವರು ಇದ್ದಾಗ ನಮ್ಮ ಜನ್ಮ ಆಗಿದೆ ಎನ್ನುವಂತಹದ್ದೇ ನಮ್ಮ ಜೀವನದ ಒಂದು ಮಹೋನ್ನತವಾಗಿರುವಂತಹ ದೊಡ್ಡ ಒಂದು ಕೊಡುಗೆ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಪರಮ ಪೂಜ್ಯ ಶಿವಕುಮಾರ ಮಹಾಶಿವಳರು ಮಹಾನ್ ಚೇತನರು. ಅವರ ಬಗ್ಗೆ ನಾನು ಹೇಳುವಂತಹ ಶಕ್ತಿ ನನಗೆ ಇಲ್ಲ. ನೀವೆಲ್ಲ ಅನೇಕ ಪದಗಳನ್ನು ನಾವು ಬಳಸ್ತಾ ಇರ್ತೇವೆ. ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ತೇವೆ, ಅನುಪಮ ಅಂತ ಹೇಳ್ತೀವಿ, ಏಕಮೇವ ಅದ್ವಿತೀಯ ಅಂತ ಕರಿತೀವಿ. ಇದಕ್ಕೇನಾದ್ರೂ ಒಂದು ಉದಾಹರಣೆ ನಮ್ಮ ಮುಂದೆ ಇದೆ ಅಂದ್ರೆ ಅದು ಶಿವಕುಮಾರ್ ಮಹಾಶಿವಗಳವರನ್ನ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಸಮರ್ಥ ರಾಮದಾಸರು ಅಂತ ಇದ್ರು, ಅವರು ಶಿವಾಜಿಯ ಗುರುಗಳು. ಅವರೊಂದು ಮಾತನ್ನು ಹೇಳ್ತಾ ಇದ್ರು, ಈ ಜಗತ್ತಿನ ಜನಗಳನ್ನೆಲ್ಲ ಕುರಿತು 5 ವರ್ಗವನ್ನಾಗಿ ಮಾಡಿದ್ದಾರೆ. 5 ವರ್ಗ ಇವತ್ತು ಇದೆ, ಯಾವತ್ತೂ ಇರ್ತದೆ. ಒಂದು ವರ್ಗ ಶಿಲಾವರ್ಗ ಅಂತ ಹೇಳಿದ್ರು, ಸಸ್ಯವರ್ಗ ಅಂತ ಹೇಳಿದ್ರು, ಪ್ರಾಣಿ ವರ್ಗ ಅಂತ ಹೇಳಿದ್ರು, ಮನುಷ್ಯ ವರ್ಗ, ದೇವ ಮಾನವರು ಅಂತ ಹೇಳಿ 5 ವರ್ಗವನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಇದು ಇವತ್ತು ಇದ್ದಾರೆ, ನಾವು ಇದ್ದೇವೆ ಇವತ್ತು ಕೂಡ. ಇದು ಯಾರ್ಯಾರು ನಾವು ಆ ವರ್ಗಕ್ಕೆ ಸೇರ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದಾಗಿರುವಂತಹದ್ದು. ಅವರು ಅದನ್ನ ವ್ಯಾಖ್ಯಾನ ಮಾಡ್ತಾ ಹೇಳ್ತಾರೆ. ಶಿಲಾವರ್ಗ ಅಂದ್ರೆ ಯಾರಪ್ಪ ಅಂದ್ರೆ ತಾನೊಬ್ಬ ಚೆನ್ನಾಗಿರ್ಬೇಕು, ಬೇರೆ ಯಾರಿಗೋ ಬಗ್ಗೆ ಗಮನ ಹರಿಸದೇ ಇರುವಂತಹವನು ಅವನು ಶಿಲಾವರ್ಗದ ಜನ ಅಂತ ಕರೀತಾರೆ. ಇನ್ನು ಸಸ್ಯವರ್ಗ ಅಂದ್ರೆ ಯಾರು ಅಂದ್ರೆ ತಾನು ನನ್ನ ಕುಟುಂಬ ಮಾತ್ರ ಚೆನ್ನಾಗಿರ್ಬೇಕು ಅಂತ ಯಾರು ಭಾವಿಸ್ತಾನೋ ಅವನು ಸಸ್ಯವರ್ಗ. ಇನ್ನು ಪ್ರಾಣಿ ವರ್ಗ ಯಾರಪ್ಪ ಅಂದ್ರೆ ನಾನ್ ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಅಲ್ಲ, ನಮ್ಮೂರೆಲ್ಲ ಚೆನ್ನಾಗಿರ್ಬೇಕು ಅಂತ ಭಾವಿಸುವಂತಹವನು ಅವನು ಪ್ರಾಣಿ ವರ್ಗಕ್ಕೆ ಸೇರ್ತಾರಂತೆ. ಇನ್ನು ಮನುಷ್ಯ ವರ್ಗ ಅಂದ್ರೆ ನಾನ್ ಚೆನ್ನಾಗಿರೋದಲ್ಲ, ನಮ್ಮೂರು, ನಮ್ಮ ಜಿಲ್ಲೆ ಅಲ್ಲ, ನಮ್ಮ ದೇಶ ಎಲ್ಲ ಚೆನ್ನಾಗಿರ್ಬೇಕು ಅಂತ ಬಯಸುವಂತಹವನು ಅವನು ಮನುಷ್ಯ ವರ್ಗಕ್ಕೆ ಸೇರ್ತಾನಂತೆ. ಇನ್ನು ದೇವ ವರ್ಗಕ್ಕೆ ಸೇರಿದವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ದೇಶ ಅಲ್ಲ, ನಮ್ಮೂರಲ್ಲ, ಇಡೀ ಪ್ರಪಂಚವೇ ಚೆನ್ನಾಗಿರಬೇಕು ಅಂತ ಬಯಸುವಂತಹವರು ಆ ದೇವ ವರ್ಗಕ್ಕೆ ಸೇರಿದಂತಹವರು. ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಯಾವ ವರ್ಗಕ್ಕೆ ಸೇರಿದಪ್ಪ ಅಂದ್ರೆ ಆ ದೇವ ವರ್ಗಕ್ಕೆ ಸೇರಿದಂತಹ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳ್ತಾರೆ, ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂ ತು ವಸುಧೈವ ಕುಟುಂಬಕಂ ಅಂತ ಹೇಳ್ತಾರೆ. ಇವನು ಅವನು, ನಮ್ಮವನು, ಬೇರೆಯವನು ಅಂತ ಭಾವನೆ ಬಾರುವಂತಹ ಸಂಕುಚಿತವಾದ ಭಾವನೆ. ಇಡೀ ವಿಶ್ವವೇ ನನ್ನ ಕುಟುಂಬ ಅಂತ ಭಾವಿಸುವಂತಹವನು ವಸುಧೈವ ಕುಟುಂಬಿಯಾಗಿ ಬದುಕುವಂತಹ ಅವನು. ಇದನ್ನೇ ಬಸವಣ್ಣವರು ಬಹಳ ಸರಳವಾಗಿ ಹೇಳಿರುವಂತಹ ಅವರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವ ಮಾತನ್ನ ಬಸವಣ್ಣವರು ಹೇಳಿದಾರಲ್ಲ, ಆ ತತ್ವಕ್ಕೆ ಬದ್ಧರಾಗಿ ಪರಮ ಪೂಜ್ಯ ಶಿವಕುಮಾರ ಮಹಾಶಿವರವರು ತಮ್ಮ ಇಡೀ ಬದುಕನ್ನ ಸೇವೆಗಾಗಿ ಸಮರ್ಪಣೆ ಮಾಡಿಕೊಂಡು ಬಂದಂತಹ ಅವರು. ನಾವೆಲ್ಲ ಕೇಳಿದೀವಿ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಇನ್ನು ಮುಂದಕ್ಕೆ ದರಿದ್ರ ದೇವೋಭವ ಅಂತಲೂ ಹೇಳಿದ್ದಾರೆ, ಹಾಗೆ ರೋಗಿ ದೇವೋಭವ ಅಂತಲೂ ಹೇಳಿದ್ದಾರೆ. ಅದಕ್ಕೆ ಮುಂದುವರೆದ ಏನಾದರೂ ವಿದ್ಯಾರ್ಥಿ ದೇವೋಭವ ಅಂತ ಯಾರಾದರೂ ಹೇಳಿದ್ದಾರೆ ಅಂದ್ರೆ ಅದು ಶಿವಕುಮಾರ ಮಹಾಸ್ವಾಮಿಗಳವರು ಹೇಳಿರುವಂತಹ. ಅಂದ್ರೆ ಮಕ್ಕಳಲ್ಲೇ ದೇವರನ್ನ ಕಾಣುವಂತಹ, ಮಕ್ಕಳಿಗೆ ತಮ್ಮ ಹೃದಯವನ್ನ ಸದಾ ಮಿಡಿಯುವಂತಹ ಹೃದಯ ಅಂದ್ರೆ ಅದು ಶಿವಕುಮಾರ ಮಹರ್ಷಿಯವರು. ಬಹುಶಃ ಅವರಿಗಾಗಿ ಅವ್ರ ಹೃದಯ ಮಿಡಿಲಿಲ್ಲ, ಆದ್ರೆ ಮಕ್ಕಳಿಗಾಗಿ ಅವ್ರ ಹೃದಯ ಮಿಡಿತಾ ಇತ್ತು. ನಾವು ಒಂದು ಉದಾಹರಣೆಯನ್ನ ಕೊಡ್ತಾರೆ, ಅತ್ಯಂತ ಮೃದುವಾಗಿರೋದು ಯಾವ್ದಪ್ಪ ಅಂದ್ರೆ ಬೆಣ್ಣೆ ಅಂತ ಹೇಳ್ತಾರೆ. ಆದ್ರೆ ಬೆಣ್ಣೆಗಿಂತಲೂ ಮೃದುವಾಗಿರೋದು ಯಾವ್ದಪ್ಪ ಅಂದ್ರೆ ಒಬ್ಬ ಸಂತನ ಹೃದಯ ಅಂತ ಹೇಳ್ತಾರೆ. ಯಾವತ್ತೂ ಕೂಡ ಬೆಣ್ಣೆ ಕರಗೋದು ಯಾವಾಗ ಅಂದ್ರೆ ತನಗೆ ತಾಪಾದಾಗ ಮಾತ್ರ ಕರಗ್ತದೆ. ಆದ್ರೆ ಸಂತನ ಹೃದಯ ಯಾವಾಗ ಕರಗ್ತದೆ ಅಂದ್ರೆ ಇನ್ನೊಬ್ಬನಿಗೆ ತಾಪಾದಾಗ ಕರಗುವಂತಹದ್ದೇ ಅದು ಸಂತನ ಹೃದಯ ಅಂತ ಹೇಳಿ ಕರೆದಿರುವಂತಹದ್ದು. ಅಂತಹ ಹೃದಯ ಅಂದ್ರೆ ಅಂತಹವರು ಆ ದೇವವರ್ಗಕ್ಕೆ ಸೇರಿದಂತಹವರು. ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಯಾವ ವರ್ಗಕ್ಕೆ ಸೇರಿದಪ್ಪ ಅಂದ್ರೆ ಆ ದೇವವರ್ಗಕ್ಕೆ ಸೇರಿದಂತಹ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳ್ತಾರೆ, ಅಯಂ ನಿಜ ಪರೋ ವೇತಿ ಗಣನಾ ಲಘುಚೇತಸಾಂ ಉದಾರ ಚಿಂತಾನ ಅಂತ ವಸುಧೈವ ಕುಟುಂಬಕಂ ಅಂತ ಹೇಳ್ತಾರೆ. ಇವನು ಅವನು, ನಮ್ಮವನು, ಬೇರೆಯವನು ಅಂತ ಭಾವನೆ ಬಾರುವಂತಹ ಸಂಕುಚಿತವಾದ ಭಾವನೆ. ಇಡೀ ವಿಶ್ವವೇ ನನ್ನ ಕುಟುಂಬ ಅಂತ ಭಾವಿಸುವಂತಹ ವಸುಧೈವ ಕುಟುಂಬಿಯಾಗಿ ಬದುಕುವಂತಹ. ಇದನ್ನೇ ಬಸವಣ್ಣವರು ಬಹಳ ಸರಳವಾಗಿ ಹೇಳಿರುವಂತಹ, ಇವಾಗ ಸಮರ್ಪಣೆ ಮಾಡಿಕೊಂಡು ಬಂದಂತಹ. ನಾವೆಲ್ಲ ಕೇಳಿದ್ವಿ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಇನ್ನು ಮುಂದಕ್ಕೆ ದರಿದ್ರ ದೇವೋಭವ ಅಂತಲೂ ಹೇಳಿದ್ದಾರೆ, ಹಾಗೆ ರೋಗಿ ದೇವೋಭವ ಅಂತಲೂ ಹೇಳಿದ್ದಾರೆ. ಅದಕ್ಕೆ ಮುಂದುವರೆದ ಏನಾದರೂ ವಿದ್ಯಾರ್ಥಿ ದೇವೋಭವ ಅಂತ ಯಾರಾದರೂ ಹೇಳಿದ್ದಾರೆ ಅಂದ್ರೆ ಅದು ಶಿವಕುಮಾರ ಮಹಾಸ್ವಾಮಿಗಳವರು ಹೇಳಿರುವಂತಹ. ಅಂದ್ರೆ ಮಕ್ಕಳಲ್ಲೇ ದೇವರನ್ನ ಕಾಣುವಂತಹ, ಮಕ್ಕಳಿಗೆ ತಮ್ಮ ಹೃದಯವನ್ನ ಸದಾ ಮಿಡಿಯುವಂತಹ ಹೃದಯ ಅಂದ್ರೆ ಅದು ಶಿವಕುಮಾರ ಮಹರ್ಷಿಯವರು. ಬಹುಶಃ ಅವರಿಗಾಗಿ ಅವ್ರ ಹೃದಯ ಮಿಡಿಲಿಲ್ಲ, ಆದ್ರೆ ಮಕ್ಕಳಿಗಾಗಿ ಅವ್ರ ಹೃದಯ ಮಿಡಿತಾ ಇತ್ತು. ನಾವು ಒಂದು ಉದಾಹರಣೆಯನ್ನು ಕೊಡ್ತಾರೆ, ಅತ್ಯಂತ ಮೃದುವಾಗಿರುವ ಶಾಂತಿಯ ತೋಟ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಆ ಶಾಂತಿಯ ತೋಟಕ್ಕೆ ಭಂಗ ಬರದ ಹಾಗೆ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕಾಗಿರುವಂತಹದ್ದು. ಆ ಮಗು ಇವತ್ತು ನಮ್ಮನ್ನೆಲ್ಲ ಅಗಲಿದೆ. ಆ ಕ್ರೂರ ಕೃತಿಯನ್ನ ನಾವೆಲ್ಲರೂ ಖಂಡಿಸೋಣ. ಇವತ್ತು ಸರ್ಕಾರ ಅದರ ಬಗ್ಗೆ ಎಚ್ಚೆತ್ತುಕೊಂಡು ಮುಂದೆ ಇಂತಹ ಘಟನೆಗಳೆಲ್ಲೂ ಆಗದಾಗೆ ಅದನ್ನು ನಿರ್ವಹಿಸುವಂತ ಕೆಲಸವನ್ನು ಮಾಡಲಿ ಅನ್ನುವಂತಹ ಹಾರೈಕೆಯ ಸಂದರ್ಭವನ್ನು ಹೇಳ್ತಾ, ಆ ಮಗುವಿನ ಆತ್ಮಕ್ಕೂ ಕೂಡ ನಾವು ಶಾಂತಿಯನ್ನು ಕೋರೋಣ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಮಾನ್ಯ 200 ಹಾಡುಗಳ ಸರ್ದಾರಗಿತ್ತಿಯ ಒಮ್ಮ. ಆ ಹುಡುಗಿ ಇಷ್ಟು ಮೋಟ ಇದೆ, ಇನ್ನ ಇಷ್ಟು ಚಿಕ್ಕ ಹುಡುಗಿ, ಯಾವ ಹಾಡು ಬೇಕಾದರೂ ತಟ್ಟನೆ ಹೇಳುವಂತಹ, ಅದರಲ್ಲೂ ಕೂಡ ಮಧುರವಾಗಿ ಆಡುವಂತಹ ಒಂದು ಶಕ್ತಿ ಆ ತಾಯಿಗೆ ಇರುವಂತಹದ್ದು. ಆ ಮಗು ಕೂಡ ಆಗಮಿಸ್ತಾ ಇದೆ. ಇನ್ನೂ ಕೂಡ ಇಂದ್ರಾಣಿ ಕಲಾ ನಾಟ್ಯಕಲಾ ತಂಡದ ಸಂಘದವರು ಅನೇಕ ನಾಟ್ಯಗಳನ್ನ ನಿಮಗೆಲ್ಲರಿಗೂ ಮನೋರಂಜನೆಯನ್ನು ಕೊಡುವಂತಹವರಿದ್ದಾರೆ. ಅವೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ. ಇನ್ನು ಪೂಜ್ಯರೆಲ್ಲರ ಆಶೀರ್ವಚನವನ್ನು ನೀವು ಕೇಳುವಂತಹವರಿದ್ದೀರಿ. ನಾನಾದರೂ ದೂರ ಪ್ರಯಾಣ ಮಾಡಬೇಕಾಗಿರೋದ್ರಿಂದ ಇನ್ನು ಮುಂದೆ ಒಂದೆರಡು ದಿವಸ ಬಿಡುವು ಮಾಡ್ಕೊಂಡು ಬರಂಗೆ ಮಾಡಬೇಕಾಗಿದೆ. ಕಲ್ಯಾಣ ಸ್ವಾಮಿ ಆದೇಶ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ಅವರ ಆದೇಶದಂತೆ ಮುಂದೆ ಬಂದಾಗ ಇಷ್ಟು ಆತುರವಾಗಿ ಹೋಗದೆ ಒಂದು ದಿವಸ ಇದ್ದು ಅದನ್ನು ನಿಧಾನವಾಗಿ ಹೋಗುವಂಥ ವ್ಯವಸ್ಥೆಯನ್ನು ಮುಂದಿನ ದಿವಸಗಳಲ್ಲಿ ಮಾಡ್ಕೊಳ್ಳೋಣ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ನೀವೆಲ್ಲ ಇದೇ ಭಕ್ತಿ ಶ್ರದ್ಧೆಯನ್ನು ಸದಾ ಇಟ್ಕೊಳ್ಳಿ, ನಿಮ್ಮ ಜೀವನವನ್ನು ಹಸನವಾಗಿ ಇಟ್ಕೊಳ್ಳಿ. ನಿಮ್ಮ